ಶ್ರೀರಾಮನ ಪವಿತ್ರ ನಗರವಾದ ಅಯೋಧ್ಯೆಯು ಮತ್ತೊಮ್ಮೆ ವಿಶ್ವ ವೇದಿಕೆಯಲ್ಲಿ ಮಿಂಚಿದೆ. ಎರಡ್ ಸಾವಿರದ ಇಪ್ಪತ್ತೈದರ ದೀಪೋತ್ಸವದ ಸಂದರ್ಭದಲ್ಲಿ ಸರಾಯು ಘಾಟ್ನಲ್ಲಿ ನಂಬಿಕೆ ಮತ್ತು ಬೆಳಕಿನ ಸಂಗಮ ಕಂಡುಬಂದಿತ್ತು. ಅದರಂತೆ ನಿನ್ನೆ ಅಯೋಧ್ಯೆಯಲ್ಲಿ ಏಕಕಾಲದಲ್ಲಿ ಅತಿ ಹೆಚ್ಚು ಜನರು ದೀಪಗಳನ್ನು ಬೆಳಗಿಸಿದ್ದಕ್ಕಾಗಿ ಮತ್ತು ಇಪ್ಪತ್ತಾರು ಲಕ್ಷದ ಹದಿನೇಳು ಸಾವಿರದ ಇನ್ನೂರ ಹದಿನೈದು ಎಣ್ಣೆ ದೀಪಗಳ ಭವ್ಯ ಪ್ರದರ್ಶನಕ್ಕಾಗಿ ಅಯೋಧ್ಯೆ ವಿಶ್ವ ದಾಖಲೆಯಲ್ಲಿ ದಾಖಲೆ ರಚಿತವಾಗಿದ್ದು, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಈ ಎರಡು ಹೊಸ ಗಿನ್ನೆಸ್ ವಿಶ್ವ ದಾಖಲೆಗಳಿಗೆ ಪ್ರಮಾಣ ಪತ್ರಗಳನ್ನು ಪಡೆದರು. ಅಯೋಧ್ಯೆಯಲ್ಲಿ ಈ ಅದ್ಭುತ ಕಾರ್ಯಕ್ರಮಕ್ಕಾಗಿ ಸಿದ್ಧತೆಗಳು ಒಂದು ತಿಂಗಳಿನಿಂದ ನಡೀತಾ ಇದ್ವು. ಸಾವಿರಾರು ಉದ್ಯೋಗಿಗಳು ಮತ್ತು ಸ್ವಯಂ ಸೇವಕರು ಸರಾಯು ಘಾಟ್ಗೆ ಹೊಸ ಜೀವ ತುಂಬೋದಕ್ಕೆ ಹಗಲಿರುಳು ಶ್ರಮಿಸಿದ್ರು. ದೀಪೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಒಂದು ವಿಷಯವನ್ನ ಸಾಬೀತುಪಡಿಸಿತ್ತು. ಭಕ್ತಿ, ಶಿಸ್ತು ಮತ್ತು ಆಡಳಿತಾತ್ಮಕ ಸಮನ್ವಯ ಒಟ್ಟುಗೂಡಿದಾಗ ಅಸಾಧ್ಯವಾದದ್ದು ಸಹ ಸಾಧ್ಯವಾಗುತ್ತೆ. ಈ ದಾಖಲೆ ಕೇವಲ ದೀಪಗಳ ಸಂಖ್ಯೆಗೆ ಸಂಬಂಧಿಸಿದ್ದಲ್ಲ, ಆದರೆ ಅಯೋಧ್ಯೆಯ ಭಕ್ತಿ ಮತ್ತು ಸಾಂಸ್ಕೃತಿಕ ಏಕತೆಗೆ ಸಾಕ್ಷಿಯಾಗಿದೆ ಅಂತ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಹೇಳಿದ್ರು. ಇನ್ನು ಈ ಅದ್ಭುತ ಬೆಳಕಿನ ನಡುವೆ ಎಲ್ಲಾ ದಿಕ್ಕುಗಳಿಂದಲೂ ಜೈ ಶ್ರೀರಾಮ್ ಘೋಷಣೆಗಳು ಪ್ರತಿಧ್ವನಿ ಪ್ರತಿಧ್ವನಿಸಿದ್ವು. ಆ ದೃಶ್ಯ ಅತ್ಯಂತ ಆಕರ್ಷಕವಾಗಿತ್ತು. ಇನ್ನು ಪ್ರತಿಯೊಬ್ಬರ ಕಣ್ಣುಗಳಲ್ಲೂ ಕೂಡ ಒಂದು ಭಾವನೆ, ಭಕ್ತಿಗಳು ತುಂಬಿದ್ವು. ಸರಾಯು ನದಿಯ ನೀರಿನಲ್ಲಿ ಪ್ರತಿಫಲಿಸಿದ ದೀಪಗಳ ಚಿನ್ನದ ಬೆಳಕು ಉಸಿರು ಕಟ್ಟುವ ಮತ್ತು ಮಂತ್ರಮುಗ್ಧಗೊಳಿಸುವ ದೃಶ್ಯವನ್ನ ಸೃಷ್ಟಿಸಿತ್ತು. ಈ ಭವ್ಯ ಕಾರ್ಯಕ್ರಮವನ್ನ ಕೇವಲ ದೇಶದಲ್ಲಿ ಮಾತ್ರವಲ್ಲದೆ ವಿದೇಶಗಳಿಂದಲೂ ಕೂಡ ಅಪಾರ ಸಂಖ್ಯೆಯ ಪ್ರವಾಸಿಗರು ವೀಕ್ಷಿಸಲು ಆಗಮಿಸಿದ್ರು. ಗಿನ್ನೆಸ್ ವಿಶ್ವ ದಾಖಲೆ ತಂಡ ಈ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಖುದ್ದಾಗಿ ಬಂದು ವೀಕ್ಷಿಸಿತ್ತು.